ರಾಜ್ಯ ಸರ್ಕಾರ ಪತನದ ಬಗ್ಗೆ ಚುನಾವಣೆ ಬಳಿಕ ಬಂದು ನನ್ನನ್ನ ಕೇಳಿ. kolar ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಹೇಳಿಕೆ. 2024ನೇ ಚುನಾವಣೆ ಆದ ಬಳಿಕ ನನ್ನ ಬಳಿ ಬನ್ನಿ, ಹೇಳ್ತೇನೆ. ನಾನು ಎಲ್ಲೂ ಹೋಗಲ್ಲ, ಬೆಂಗಳೂರಿನ ಮನೆಗೆ ಬಂದು ಕೇಳಿ ಹೇಳ್ತೇನೆ.
ಚುನಾವಣೆ ಆದಮೇಲೆ ಕೇಳಿ ಬನ್ನಿ. ಚುನಾವಣೆ ಆದಮೇಲೆ ದೇವೇಗೌಡ ಹತ್ರ ಬನ್ನಿ. 25ರ 24ರ ಲೋಕಸಭಾ ಚುನಾವಣೆ ಆದಮೇಲೆ ದಯಮಾಡಿ ನೀವು, ನಾನಿರ್ತೀನಿ ಬೆಂಗಳೂರಲ್ಲಿ, ಬನ್ನಿ. ಮುಸ್ಲಿಂ ರಿಸರ್ವೇಷನ್ ಕೊಟ್ಟನು ಯಾವನು? ವಾಲ್ಮೀಕಿ ರಿಸರ್ವೇಷನ್ ಕೊಟ್ಟನು ಯಾವನು? ಹೆಣ್ಮಕ್ಳಿಗೆ ರಿಸರ್ವೇಷನ್ ಕೊಟ್ಟನು ಯಾವನು? Don't ಅವ್ರ ಹತ್ರ ಯಾವ ಜಾತಿ ಆಗ್ತದೆಯಪ್ಪ? ಹೋಗಿ ಬಾಳಾ ಠಾಕ್ರೆ ಹತ್ರ ರಾಜ ಹೊಂದಾಣಿಕೆ ಮಾಡಿಕೊಂಡ್ರಲ್ಲ, ನಾಚಿಕೆ ಆಗಲ್ಲ? ನಾಚಿಕೆ ಆಗಲ್ಲ? You want to speak about secular party, ನಾಚಿಕೆ ಆಗಲ್ಲ?
ಇವರು ಏನೇನು ಮಾಡಿದ್ದಾರೆ ಅನ್ನೋದು ನನಗೆ ಎಲ್ಲ ಗೊತ್ತು. ಮುಸ್ಲಿಮರಿಗೆ, ವಾಲ್ಮೀಕಿ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟವನು ಯಾವೋನು? Don't talk ಎಂದು ಸಿದ್ದರಾಮಯ್ಯ ವಿರುದ್ಧ ಗುಡುಗಿದ ಎಚ್.ಡಿ. ದೇವೇಗೌಡ. ನಾನು ಎಷ್ಟು ಎಂಎಲ್ಸಿ ಮಾಡಿದ್ದೇನೆ. ಜೆಡಿಎಸ್ ಜಾತ್ಯತೀತ ಬಗ್ಗೆ ಸಿದ್ದರಾಮಯ್ಯ ಹೇಳಿಕೆ ಕುರಿತು, ಸಿದ್ದರಾಮಯ್ಯನವರ ಬಳಿ ಯಾವ ಜಾತ್ಯತೀತ ಇದೆ? ಠಾಕ್ರೆ ಬಳಿ ಹೋಗಿ ಹೊಂದಾಣಿಕೆ ಮಾಡಿಕೊಂಡ್ರಲ್ಲ, ಇವರಿಗೆ ನಾಚಿಕೆ ಆಗಲ್ವಾ? ಅವರು ಜಾತ್ಯತೀತ ಪಕ್ಷದ ಬಗ್ಗೆ ಮಾತನಾಡಬೇಕಾ?